Hello friends, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ, ಇದಕ್ಕೆ ಬೇಳೆ ಇದಕ್ಕನ. ಇದಕ್ಕೂ ಮುಂಚೆ ನಿಮ್ಮಲ್ಲೊಂದು ರಿಕ್ವೆಸ್ಟ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬ್ರು ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಓಕೆನಾ? ಈಗ ಬನ್ನಿ ಇದಕ್ಕನ. ನಮ್ಮ ಹಳೆ ಕಾಲದಲ್ಲಿ ನಮ್ಮ ಹಳ್ಳಿಗಳ ಕಡೆ ಎರಡು ಕೈಯಲ್ಲಿ ಇದಕ್ತಾ ಇದ್ದಿದ್ದು ಇದಕ್ಕೆ ಬೇಳೆ. ಸೊ ನೆನಪಾಗಿದೆ, ಇದಕ್ಕೆ ಬೇಳೆ ಇದಕ್ತಾ ಇದ್ದೀವಿ. ಇದಕ್ಕೆ ಬೇಳೆ ಇದಕ್ಕೋದಂದರೆ ಒಂದು ಮಜಾ ಅಲ್ವಾ ಫ್ರೆಂಡ್ಸ್? ಇದಕ್ಕೆ ಬೇಳೆ ಮಟನ್ ಸಾರು ಹೇಗೆ ಮಾಡೋದಂತ ನೋಡೋಣ ಬನ್ನಿ. Hello friends, welcome to my channel. ಇವತ್ತು ಇದಕ್ಕೆ ಬೇಳೆ ಹಾಕಿ ಮಟನ್ ಸಾರು, ಇದಕ್ಕೆ ಬೇಳೆ ಮಟನ್ ಹೇಗೆ ಮಾಡೋದಂತ ನೋಡೋಣ. ನಾನು ಇಲ್ಲಿ ಇದಕ್ಕೆ ಬೇಳೆ ಇದಕ್ಕಿಟ್ಟಿದ್ದೀನಿ, ಮಟನು ಬೇಯಿಸಿ ಮತ್ತು ಪಾತ್ರೆಯಲ್ಲಿ ಹಾಕಿಟ್ಟಿದ್ದೀನಿ, ಬೇಯಿಸಿಟ್ಟಿದ್ದೀನಿ. ಈಗ ಇದಕ್ಕೆ ಮಸಾಲೆ ಏನಂತ ತೋರಿಸ್ತೀನಿ. ಎರಡು ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ, ಸ್ವಲ್ಪ ಶುಂಠಿ ಎರಡು ಗೆಡ್ಡೆ ಮತ್ತು ಸ್ವಲ್ಪ ಹಸಿಮೆಣಸಿನ್ಕಾಯಿ. ಇದಕ್ಕಿರೋ ಸ್ವಲ್ಪ ಬೇಳೆ ಹಾಕಬೇಕು ಇದಕ್ಕೆ ಮಸಾಲೆಗೆ. ಇದು ಸ್ವಲ್ಪ ಈರುಳ್ಳಿ ಎಲ್ಲ ಬೆಂದಾಗಿದೆ. ಈಗ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ ಎರಡು. ಮತ್ತು ಇಲ್ಲಿ ನಾನು ಗಿಡದಲ್ಲಿ ಗಿಡದಲ್ಲಿ ಬೆಳೆದಿರೋ ಚಿಕ್ಕ ಚಿಕ್ಕ ಟೊಮೊಟೊ ಹಾಕ್ತಾಯಿದ್ದೀನಿ ಸ್ವಲ್ಪ. ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಇಲ್ಲಿ ನಾನು ಸ್ವಲ್ಪ ಮೆಂತ್ಯ ಸೊಪ್ಪು ಪಾಲಕ್ ಸೊಪ್ಪು ತಗೊಂಡಿದ್ದೀನಿ. ಬೇಯ್ತಾ ಇರೋ ಮಟನ್ ಸಾರಿಗೆ ಕಟ್ ಮಾಡಿ ಹಾಕೋಣ. ನೋಡಿ, ಇಲ್ಲಿ ಮಟನ್ ಬೇಯ್ತಾ ಇದೆ. ಈಗ ನಾವು ಕಟ್ ಮಾಡಿರೋದು ಈ ಸೊಪ್ಪನ್ನೇ ಇದ್ರೊಳಗೆ ಹಾಕೋಣ. ಇದಕ್ಕೀಗ ತೆಂಗಿನಕಾಯಿ ಸ್ವಲ್ಪ ಹಾಕೋಣ. ತೆಂಗಿನಕಾಯಿ ಹಾಕಾದ್ಮೇಲೆ ಎರಡು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನು ಖಾರ ಪುಡಿ. ಖಾರ ಪುಡಿ ಕಮ್ಮಿ ಹಾಕಬೇಕು, ಯಾಕಂದರೆ ನಾವು ಮೆಣಸಿನ್ಕಾಯಿ ಹಾಕಿದ್ದೀವಲ್ಲ, ಹಸಿಮೆಣಸಿನ್ಕಾಯಿ ಖಾರ ಇರೋದು. ಸೊ ಖಾರ ಪುಡಿ ನೀವು ನೋಡ್ಕೊಂಡು ಹಾಕಿ. ಇಷ್ಟೇ. ಇದನ್ನ ತಣ್ಣಗಾಗಕ್ಕೆ ರುಬ್ಬನ. ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಕುಯ್ದಾಕಿದ್ರೆ ಸಾಕು, ರುಬ್ಬಕ್ಕೆ ಹಾಕೋದೇನು ಬೇಡ. ನಾವು ತಗೊಂಡಿರೋ ಇದಕ್ಕೆ ಬೇಳೆನ ನಾನಿಲ್ಲಿ ಒಂದು ಕೆ ಜಿ ಅಷ್ಟು ಇದಕ್ಕೆ ಬೇಳೆ ತಗೊಂಡಿದ್ದೀನಿ. ತಗೊಂಡು ಇದನ್ನು ಮಾಂಸದ ಸಾರಿಗೆ ಬೇಯ್ತಾರ ಮಾಂಸಕ್ಕೆ ಹಾಕೋಣ. ನೋಡಿ, ಬೇಯ್ತಾ ಇರೋ ಮಾಂಸಕ್ಕೆ ಹಾಕೋಣ. ಇದಕ್ಕೆ ಬೇಳೆ ಅಂದರೆ ಯಾರಿಗಿಷ್ಟ ಇಲ್ಲ ಅಲ್ವಾ ಫ್ರೆಂಡ್ಸ್? ಎಲ್ಲರಿಗೂ ಇಷ್ಟ. ಇದಕ್ಕೆ ಕಷ್ಟ ಆದ್ರೂ ತಿನ್ನೋದಕ್ಕೆ ಮಾತ್ರ ಎಲ್ಲರಿಗೂ ಖುಷಿ ಆಗುತ್ತೆ. ಸೊ ನನಗೆ ಇದಕ್ಕೂ ಇಷ್ಟ, ಮಾಡೋಕ್ಕೂ ಇಷ್ಟ. ಮಸಾಲೆ ರುಬ್ಬಿದ್ದಾಗಿದೆ. ಈಗ ಇದನ್ನು ಸಾರಿಗೆ ಹೋಗಿನ ಬೇಯ್ತಾ ಇರೋ ಮಟನ್ಗೆ ರುಬ್ಬಿರೋದು ಮಸಾಲೆ ಹಾಕೋಣ. ಇದು ಮಸಾಲೆ ಎಲ್ಲ ಹಾಕಿದ್ದೀನಿ. ಮತ್ತು ಮಸಾಲೆ ಬೇಯುವಾಗ ಉಪ್ಪು ಹಾಕಿದ್ದೀನಿ ಮಾಂಸಕ್ಕೆ. ಈಗ ನೋಡ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನೋಡಿ ಫ್ರೆಂಡ್ಸ್, ಮಟನ್ ಇದಕ್ಕೆ ಬೇಳೆ ಸಾರು ಮತ್ತು ಮುದ್ದೆ ಅನ್ನ ರೆಡಿಯಾಗಿದೆ. ಈಗ ಬ್ಯಾಟಿಂಗ್ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬರು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. ಹೇಗಿತ್ತು ಸಂಕ್ರಾಂತಿ ಹಬ್ಬದ ನಮ್ಮ ಮನೆಗೆ ಸ್ಪೆಷಲ್ ಇದಕ್ಕೆ ಬೇಳೆ ಸಾರು. Okay, take care, bye bye.